ಅನಿಸ್ತಾ ಇದ್ದಿರಲ್ಲ ನವತ್ತು ವರ್ಷ ಇವತ್ತು ಸಹಾಯ ವಹಿಸಿ ಬಂದಿದೆ ಇನ್ನೂ ದುರಸ್ತ ಆಗಿಲ್ಲ ಇನ್ನೇ ಬೇಕು ನಿಮ್ಗೆ ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ವೃತ್ತಿ ಮಾಡಿಕೊಡೋಣ ಅಂತ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ತಗೊಂಡ್ ಬಂದ್ರೆ ನಿಮ್ಗೆ ಎಂಟು ಇಳಿಸೋದಿಲ್ಲ ಯಾಕೆಂದ್ರೆ ನಿಮ್ಗೆ ಎಲ್ಲ ಡಿಸ್ಕ್ರಿಪ್ಷನರಿ ಪವರ್ ಇರಬೇಕು ಗೋಮಾಳ ಎಕ್ಸೈಸ್ ಅಂತ ನೀವ್ ಹೇಳಿದ್ರೆ ಎಕ್ಸೈಸ್ ಶಾರ್ಟೇಜ್ ಅಂತ ನೀವ್ ಹೇಳಿದ್ರೆ ಶಾರ್ಟೇಜ್ ಅದಕ್ಕೆ ಯಾವ್ದು ಮಾನದಂಡ ಇರಬಾರ್ದು ಟ್ರಾನ್ಸ್ಪರೆನ್ಸಿ ಇರಬಾರ್ದು ಬೇಕಾದವ್ರಿಗೆ ಸಾಗರಿ ಮಾಡ್ರಿ ಇಲ್ಲೇ ಇರಲಿ ಯಾವ ತಗೊಂಡ್ ತಗೊಂಡ್ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು ಕಡೂರಂಗೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು ಎಲ್ಲ ಸ್ವಚ್ಛಾಚಾರ ಇಟ್ಬಿಡ್ಬೇಕು ಆವಾಗ ಎಲ್ಲ ಒಳ್ಳೇದು ಈಗ ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಪ್ಲಸ್ ಜನಕ್ಕೆ ಪಬ್ಲಿಕ್ ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ರೆ ತಪ್ಪು ಸುಮಾರು ಎಲ್ಲಾರು ಅಲ್ಲ ಏನು ರೆವಿನ್ಯೂ ಆಫೀಸರ್ಸ್ ಇದ್ದಾರೆ ಜನಗಳಿಗೆ ಯಾಕೆ ಮಾಡ್ಕೊಟ್ಟಿಲ್ಲ ನೀವು ವರ್ಷ ಹಿಂದೆ ಗ್ರಾಂಟ್ ಮಾಡಿದ ದುರಸ್ತಿ ಮಾಡಿಕೊಟ್ಟಿಲ್ಲ ನೂರ ಎಕರೆ ಗ್ರಾಂಟ್ ಆಗಿದೆ ಯಾರು ಮಾಡ್ಕೊಡ್ತಾರು ನಿಮ್ಗೆ ಫಂಡ್ ಇರ್ಲಿಲ್ವಾ ಕಿವಿ ಇರ್ಲಿಲ್ವಾ ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅಂತ ಜ್ಞಾನ ಇರ್ಲಿಲ್ವಾ ರೂಲ್ಸ್ ಇರ್ಲಿಲ್ವಾ ಐವತ್ ಎಕರೆ ಇರೋ ಕಡೆ ನೂರ ಎಕರೆ ಗ್ರಾಂಟ್ ಮಾಡಿದ್ದೀರಾ ನನಗೆ ಕೇಳ್ತಾರೆ ಜನ ಯಾವ ನೀವು ಮಾಡಿದವರು ಹಿಂದೆ ನೀವು ಮಾಡಿದ ತಪ್ಪಿಗೆ ನಮಗೆ ಆಗ್ತಿ ಶಿಕ್ಷೆ ಅಂತ ಕೇಳ್ತಾರೆ ಏನು ಉತ್ತರ ಕೊಡ್ಬೇಕು ಇವತ್ತು ಇದ್ರ ಮುಖಾಂತರ ನಾವು ಸೊಲ್ಯೂಷನ್ ಟು ಆಲ್ಮೋಸ್ಟ್ ಮೆಜಾರಿಟಿ ಆಫ್ ದ ಪ್ರಾಬ್ಲಮ್ ಒಂದು ಬಾರಿ ಅವ್ರಿಗೆ ಗ್ರಾಂಟ್ ಆದ್ರೆ ಸರ್ವೆ ಸ್ಕೆಚ್ ಇಸ ನಂಬರ್ ಆರ್ ಟಿ ಸಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಡಿಜಿಟಲ್ ಗ್ರಾಂಟ್ ಸರ್ಟಿಫಿಕೇಟ್ ಎಲ್ಲಾನು ಆಗಿ ಅವರು ನಾಳೆ ದಿನ ತಿರ್ಗ ನಮ್ಮ ಮನೆ ಬಾದು ಸುಟ್ಟಬಾರ್ದು ಆ ತರ ಮಾಡ್ಕೊಡ್ತಾ ಇದ್ದೇವೆ ಇದು ನಮ್ಮಲ್ಲಿ ಕೆಲವು ಇಷ್ಟ ಇಲ್ಲ ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ ಸ್ವಾತಂತ್ರ್ಯ ಬೇರೆ ಸ್ವೇಚ್ಛಾಚಾರ ಬೇರೆ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ ಅದ್ರ ಅನುಕೂಲ ಯಾರು ಒಬ್ರು ಬಾಯ್ಬಿಟ್ಟು ಮಾತಾಡಿ ತೊಂದರೆಗಳು ಮಾತ್ರ ಹೇಳ್ತಾರೆ ತೊಂದರೆ ಏನು ಹಾಗಾದ್ರೆ ತೊಂದರೆ ಇದ್ರೆ ಗುಂಡ್ಲುಪೇಟೆ ತಾಲೂಕಲ್ಲಿ ಜೂರಲ್ಲಿ ಯಾಕೆ ಡಿಸ್ಪೋಸ್ ಆಗಿದೆ ಅವ್ರಿಗೆ ತೊಂದರೆ ಇಲ್ವಾ ಅವ್ರಿಗೆ ಇವರು ಬೇರೆ ಆತ್ ಕೊಟ್ಟಿದಾರಾ ಅಥವಾ ಅವ್ರಿಗೆ ಆತ್ಮೀಯ ವಿನಾಯ್ತಿ ಕೊಟ್ಟಿದ್ದಾರೆ ಅವ್ರಿಗೆ ಆಗುತ್ತೆ ನಿಮ್ಗೆ ಮಾಡ್ಲಿಕ್ಕೆ ಆಗಲ್ಲ ನಾಡಿ ಅಕೌಂಟೆಬಿಲಿಟಿ ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಕೈಗೆ ಆಗೋದಿಲ್ಲ ಯಾಕಪ್ಪ ದಯವಿಟ್ಟು ಸಾಕು ನಮ್ಗು ಸಾಕಾಗುತ್ತೆ ನಮ್ ಕಾರ್ಡ್ ಇದೆ ಆರ್ ಸಿ ಅವ್ರು ಹೇಳಿದ್ರು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ ನಾನು ಅದನ್ನ ಅವರು ನಿಮ್ಗೆ ಪಾಯಿಂಟೆಡ್ ಆಗಿ ಮತ್ತೆ ತಾಳ್ಮೆಗೆ ನಮ್ಗು ತಲೆ ಕೆಟ್ಟ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ ಒಳ್ಳೆ ನಿಮ್ಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರನೂ ಆಗುತ್ತೆ ರೈಟ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ